Hello students, welcome back to Simple Biology. ಇವತ್ತಿನ ಈ ವಿಡಿಯೋದಲ್ಲಿ ನಾವು breathing and exchange of gases ಈ ಚಾಪ್ಟರ್ ಏನಿದೆ ಇದರದ್ದು important questions ಯಾವುದೆಲ್ಲ ಬರುತ್ತೆ ಅಂತ ನಾನು ನಿಮಗೆ ಈಗ ಹೇಳ್ತಾ ಹೋಗ್ತೀನಿ. ನೀವು ಪೆನ್ ಅಥವಾ ಪೆನ್ಸಿಲ್ ಇಟ್ಕೊಂಡು ನೋಟ್ ಮಾಡ್ಕೊಳ್ತಾ ಹೋಗಿ. ಯಾವ್ಯಾವ ಟಾಪಿಕ್ಕಿಗೆ ನಾವು ಇಂಪಾರ್ಟೆನ್ಸ್ ಕೊಡಬೇಕಾಗುತ್ತೆ, ಹೇಗೆ ಕಲಿಬೇಕಾಗುತ್ತೆ, ಇದನ್ನೆಲ್ಲ ನಾವು ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಈ ಚಾಪ್ಟರ್ಗೆ ಎಷ್ಟು ವೇಟೇಜ್ ಇದೆ ಅಂತ ಹೇಳ್ತೀನಿ. ಈ ಚಾಪ್ಟರ್ ಟೋಟಲ್ ವೇಟೇಜ್ 6 ಮಾರ್ಕ್ಸ್ ಇರುತ್ತೆ. ಸೊ ಈ 6 ಮಾರ್ಕ್ಸಲ್ಲಿ ಹೇಗೆ ಬೇಕಾದರೂ ಅವ್ರು ಕೊಡ್ಬೋದು ಕ್ವಶನ್. ಯೂಶ್ವಲಿ 5 ಮಾರ್ಕ್ಸ್ ಒಂದು ಪಿಕ್ ಮಾಡ್ಬೋದು, ಹಾಗೆಯೇ ಉಳಿದಿದ್ದು 1 ಮಾರ್ಕ್ ನಿಮಗೆ MCQ ಅಥವಾ ಫಿಲ್ ಇನ್ the ಬ್ಲ್ಯಾಂಕ್ಸಲ್ಲಿ ಬರ್ಬೋದು. ಆರ್ ಎಲ್ಸ್ ಈವನ್ ನಿಮಗೆ ಅದನ್ನು ಡಿವೈಡ್ ಮಾಡಿ 2-3 ಮಾರ್ಕ್ಸಲ್ಲಿ ಕೂಡ ಕೊಡಬಹುದು. ಸೊ ಏನೇನೆಲ್ಲ ಇಂಪಾರ್ಟೆಂಟ್ ಇದೆ ಈ ಚಾಪ್ಟರಲ್ಲಿ ಅಂತ ನೋಡ್ತಾ ಹೋಗೋಣ. ಈ ಚಾಪ್ಟರಲ್ಲಿ ನಮಗೆ ಮೇನ್ ಆಗಿ ಕಾಣುವಂಥ ಸಬ್ ಟಾಪಿಕ್ಸ್ ಏನೇನು ಅಂತಂದರೆ Respiratory organs ಬಗ್ಗೆ ಫಸ್ಟ್ ಎಕ್ಸ್ಪ್ಲೇನ್ ಮಾಡಿದ್ದಾರೆ, ಮತ್ತು Mechanism of breathing ಬರುತ್ತೆ, ಹಾಗೆ exchange of gases, next transport of gases, regulation of respiration, ಹಾಗೆ ಡಿಸಾರ್ಡರ್ಸ್ ಆಫ್ ರೆಸ್ಪಿರೇಟರಿ ಸಿಸ್ಟಮ್. ಹೀಗೆ ಇದನ್ನು ಈ ಚಾಪ್ಟರ್ನ ಡಿವೈಡ್ ಮಾಡಿದ್ದಾರೆ. ಸೊ ಮೊದಲಿಗೆ ಇಲ್ಲಿ ನಾವು ಏನು ನೋಡಬೇಕಂದ್ರೆ ಬ್ರೀದಿಂಗ್ ಮತ್ತು ರೆಸ್ಪಿರೇಷನ್ದು ಡೆಫಿನೇಷನ್ ನೋಡ್ಕೊಂಡಿರಿ ಏನು ಅಂತ. ಹೈಲೈಟೆಡ್ ವರ್ಡ್ಸ್ ಏನಿದೆ ಇದು NCERTಯಲ್ಲಿ, ಅದನ್ನು ಯಾವತ್ತೂ ನೀವು ಮಿಸ್ ಮಾಡದೆ ಅದು ಏನು ಅಂತ ನೀವು ನೋಡ್ಕೊಳ್ಳೇಬೇಕಾಗುತ್ತೆ. ಹೈಲೈಟೆಡ್ ವರ್ಡ್ಸ್ ಅಂದ ಬೇಸ್ ಮೇಲೆ ನಿಮಗೆ ಕೆಲವೊಂದು ಕ್ವಶನ್ಸ್ ಕೊಡೋದು. ಸೊ ಹಾಗಾಗಿ ಯಾವುದೇ ಹೈಲೈಟೆಡ್ ವರ್ಡ್ಸ್ನ ನೀವು ಬಿಡದೆ ನೀವೆಲ್ಲಾನು ಅದನ್ನು ನೋಡ್ಕೊಂಡಿರಿ. ಸೊ ಇಲ್ಲಿ ಫಸ್ಟ್ ನಿಮಗೆ ಬ್ರೀದಿಂಗ್ ಮತ್ತು ರೆಸ್ಪಿರೇಷನ್ದು ಡೆಫಿನೇಷನ್ ಸುಮ್ಮನೆ ಹಾಗೆ ಗ್ಲಾನ್ಸ್ ಮಾಡಿರಿ, ಏನು ಕೇಳಿಲ್ಲ ತುಂಬ ಸಲ, ಸೊ ಹಾಗೆ ಸುಮ್ಮನೆ ಗ್ಲಾನ್ಸ್ ಮಾಡಿ. ನೆಕ್ಸ್ಟ್ ಬಂದು Respiratory organs ಯಾವ್ದೆಲ್ಲ ಇದೆ ಅಂತ ಇಲ್ಲಿ ಹೇಳ್ತಾ ಹೋಗಿದ್ದಾರೆ. ಇದು ಕೂಡ ಅಷ್ಟೇನು ಇಂಪಾರ್ಟೆಂಟ್ ಎಲ್ಲ, ಯಾವ ಕ್ವಶನ್ಸು ಇದ್ರ ಬೇಸ್ ಮೇಲೆ ಬಂದಿಲ್ಲ, ಬಟ್ ನಿಮಗೆ ಓವರಾಲ್ ಐಡಿಯಾ ಇರಬೇಕು ರೆಸ್ಪಿರೇಟರಿ ಸಿಸ್ಟಮ್ ಬಗ್ಗೆ. ಸಪೋಸ್ ಏನಾದರೂ ಅಲಾಂಗ್ ವಿತ್ ಡಯಾಗ್ರಾಮ್ ಕೆಲವೊಂದ್ಸಲಿ ಏನಾದ್ರು 5 ಮಾರ್ಕ್ಸ್ಗೆ ಎಕ್ಸ್ಪ್ಲೇನ್ ಮಾಡೋಕ್ಕೆ ಕೇಳಿದರೆ ನಿಮಗೆ ಜಸ್ಟ್ ಗೊತ್ತಿರಲಿ ಅಷ್ಟೇ, ಅದರ್ವೈಸ್ ಯೂಶ್ವಲಿ ಅದನ್ನು ಕೇಳಲ್ಲ. ಮೇನಾಗಿ ಇಲ್ಲಿ ಈ ಡಯಾಗ್ರಾಮ್ ಏನು ಕಾಣ್ತಿದೆಯಲ್ಲ ನಿಮಗೆ respiratory system, human respiratory system, ಈ ಡಯಾಗ್ರಾಮ್ನ 5 ಮಾರ್ಕ್ಸ್ಗೆ ಕೇಳುವಂಥ ಚಾನ್ಸಸ್ ಇರುತ್ತೆ. ಸೊ ಈ ಡಯಾಗ್ರಾಮ್ನ ವಿತ್ ಲೇಬ್ಲಿಂಗ್ ನೀಟಾಗಿ ಡ್ರಾ ಮಾಡೋದು ಹೇಗೆ ಅಂತ ಕಲ್ತ್ಕೊಳ್ಳಿ. ನೆಕ್ಸ್ಟ್ ನೋಡೋದಾದರೆ Mechanism of breathing, ಇದನ್ನು ಕೂಡ 5 ಮಾರ್ಕ್ಸ್ಗೆ ಕೇಳುವಂಥ ಚಾನ್ಸಸ್ ಇರುತ್ತೆ. 5 ಮಾರ್ಕ್ಸ್ಗೆ ಇನ್ಸ್ಪಿರೇಷನ್ ಆಸ್ ವೆಲ್ ಆಸ್ ಎಕ್ಸ್ಪಿರೇಷನ್ನ ವಿತ್ ಪಿಕ್ಚರ್, ಒಂದು ಪಿಕ್ಚರ್ಸ್ ಇಲ್ಲಿ ಇದೆಯಲ್ಲ, ಇಲ್ಲಿ ನಿಮ್ಗೆ ಕಾಣ್ತಾ ಇದೆಯಲ್ಲ ಎರಡು ಪಿಕ್ಚರ್, ಇದೆರಡನ್ನು ಡ್ರಾ ಮಾಡಿಬಿಟ್ಟು ನೀವು ಅದನ್ನು ಎಕ್ಸ್ಪ್ಲೇನ್ ಮಾಡಬೇಕಾಗುತ್ತೆ. ಇನ್ಸ್ಪಿರೇಷನಲ್ಲಿ ಏನೇನೆಲ್ಲ ಚೇಂಜಸ್ ಆಗ್ತಿದೆ, ಹಾಗೆ ಎಕ್ಸ್ಪಿರೇಷನಲ್ಲಿ ಏನೇನೆಲ್ಲ ಚೇಂಜಸ್ ಆಗ್ತಿದೆ, ಅದನ್ನು ಪಾಯಿಂಟ್ ವೈಸ್ ನೀವು 5 ಮಾರ್ಕ್ಸ್ಗೆ ಎಷ್ಟು ಬೇಕೋ ಅಷ್ಟು ಆನ್ಸರ್ನ ಬರಿಬೇಕಾಗುತ್ತೆ. ನೆಕ್ಸ್ಟ್ ರೆಸ್ಪಿರೇಟರಿ ವಾಲ್ಯೂಮ್ಸ್ ಮತ್ತು ಕೆಪಾಸಿಟೀಸ್ ಇದೆಯಲ್ಲ, ಇದು ಇಂಪಾರ್ಟೆಂಟ್. ಅಗೇನ್ ಎಲ್ಲನೂ ಕೇಳೇ ಕೇಳ್ತಾರೆ ಅಂತ ಹೇಳೋಕ್ಕಾಗಲ್ಲ, ಯಾವುದಾದ್ರೂ ಅವ್ರಿಗೆ ಇಷ್ಟ ಬಂದಿದ್ದು ಒಂದೆರಡು ಕೇಳ್ಬೋದು, ಅಥವಾ ನಿಮಗೆ ಚಾಯ್ಸ್ ಕೊಡ್ಬೋದು, ಯಾವುದಾದ್ರೂ 2 ಬರೀರಿ ಅಥವಾ 3 ಬರೀರಿ, ಹೀಗೆ ಚಾಯ್ಸ್ ಕೊಡ್ಬೋದು. ಎರಡೂ ನಿಮಗೆ ವಾಲ್ಯೂಮ್ ಮತ್ತು ಕೆಪಾಸಿಟಿ, ರೆಸ್ಪಿರೇಟರಿ ವಾಲ್ಯೂಮ್ ಮತ್ತು ರೆಸ್ಪಿರೇಟರಿ ಕೆಪಾಸಿಟಿ ಎರಡರದ್ದು ನಿಮಗೆ ಎಲ್ಲ ಐಡಿಯಾ ಇರಬೇಕು. ಇದರ ಎಕ್ಸ್ಪ್ಲನೇಷನ್ ವೀಡಿಯೋಸ್ ಏನಿದೆ ಇದನ್ನು ನಾನು ಆಲ್ರೆಡಿ ಯೂಟ್ಯೂಬ್ ಚಾನಲಲ್ಲಿ ಹಾಕಿರೋದ್ರಿಂದ ನಾನು ಇಲ್ಲಿ ಯಾವುದೇ ರೀತಿ ಎಕ್ಸ್ಪ್ಲನೇಷನ್ ಮಾಡ್ತಾ ಇಲ್ಲ. ಸಿಂಪಲ್ ವೇಯಲ್ಲಿ ಹೇಗೆ ನೀವು ರೆಸ್ಪಿರೇಟರಿ ವಾಲ್ಯೂಮ್ ಮತ್ತು ಕೆಪಾಸಿಟಿನ ನೀವು ನೆನ್ಪಿಟ್ಕೊಳ್ಬೋದು ಅದನ್ನು ನಾನು ನಿಮಗೆ ತೋರಿಸಿದ್ದೀನಿ ವಿಡಿಯೋದಲ್ಲಿ, ನೀವು ಅದನ್ನು ಚೆಕ್ ಮಾಡ್ಬೋದು. ಲಿಂಕ್ನ ಬೇಕಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೀವು ಅದನ್ನು ಕ್ಲಿಕ್ ಮಾಡಿ ನೋಡ್ಕೊಳ್ಬೋದು.
Next exchange of gases, ಇದರಲ್ಲಿ ಏನು ಬರುತ್ತೆ ಮೇನ್ ಆಗಿ ಅಂತಂದರೆ Exchange of gases ಕೆಲವೊಂದ್ಸರಿ ಕೇಳಿದ್ದಾರೆ. ಅದು ಅಕಸ್ಮಾತ್ ಏನಾದ್ರು Exchange of gases ಮೇಲೆ ಕೇಳಿದ್ರೆ ನಿಮ್ಗೆ ಈ ಡಯಾಗ್ರಾಮ್ ಏನು ಕಾಣ್ತಿದೆಯಲ್ಲ ಇದನ್ನು ಡ್ರಾ ಮಾಡಿಬಿಟ್ಟು ನೀವು ಇದನ್ನು ಎಕ್ಸ್ಪ್ಲೇನ್ ಮಾಡಬೇಕಾಗುತ್ತೆ. ಅಗೇನ್ ಒಂದು 5 ಮಾರ್ಕ್ಸ್ಗೆ ಕೇಳ್ಬೋದು. ಕೆಲವೊಂದ್ಸಲಿ ಈ ಸಿಂಪಲ್ ಡಯಾಗ್ರಾಮ್ ಏನಿದೆಯಲ್ಲ, section of an alveolus with a pulmonary capillary, ಇದನ್ನು ಕೇಳೋಂಥ ಚಾನ್ಸಸ್ ಇರುತ್ತೆ. ತುಂಬ ರೇರಾಗಿ ಕೇಳಿದ್ದಾರೆ, ಒಂದು 2 ಮಾರ್ಕ್ಸ್ಗೆ ಅಥವಾ 3 ಮಾರ್ಕ್ಸ್ಗೆ ಕೇಳೋಂಥ ಚಾನ್ಸಸ್ ಇರುತ್ತೆ. ಇದನ್ನು ಯಾವುದು 3 ಲೇಯರ್ಸ್ ಅಂತ ನೋಡ್ಕೊಂಡಿರಿ. ಅದನ್ನು ಅಗೇನ್ ಈದ ಡಯಾಗ್ರಾಮ್ ಅಥವಾ ನಿಮಗೆ ಎಕ್ಸ್ಪ್ಲನೇಷನಲ್ಲಾದರೂ ನಿಮಗೆ ಕ್ವಶನ್ ಕೇಳ್ಬೋದು, ಯಾವುದು 3 ಮೆಂಬ್ರೇನ್ಸ್ ಅಂತ ಕೇಳ್ಬೋದು. ನೆಕ್ಸ್ಟ್ ಟ್ರಾನ್ಸ್ಪೋರ್ಟ್ ಆಫ್ ಗ್ಯಾಸಸ್, ಇದು ಕೂಡ ಅಗೇನ್ ವೆರಿ ಇಂಪಾರ್ಟೆಂಟ್ ಟಾಪಿಕ್. ಎರಡು ಟ್ರಾನ್ಸ್ಪೋರ್ಟೇಷನ್ ಬರುತ್ತೆ ಇಲ್ಲಿ, ಒಂದು ಟ್ರಾನ್ಸ್ಪೋರ್ಟ್ ಆಫ್ ಆಕ್ಸಿಜನ್ ಮತ್ತು transport of carbon dioxide. Specially transport of carbon dioxide ಏನಿದೆ ಇದನ್ನು 5 ಮಾರ್ಕ್ಸ್ಗೆ ಕೇಳೋಂಥ ಚಾನ್ಸಸ್ ಇರುತ್ತೆ, ಅಥವಾ ಎರಡನ್ನೂ ಒಟ್ಟಿಗೆ ಕೇಳ್ಬೋದು. ಆಕ್ಸಿಜನ್ ಮತ್ತು ಕಾರ್ಬನ್ ಡೈಆಕ್ಸೈಡ್ ಎರಡನ್ನೂ 5 ಮಾರ್ಕ್ಸಿಗೆ ಕೇಳ್ಬೋದು. ಆರ್ ಎಲ್ಸ್ ನಿಮಗೆ ಈವನ್ ಬರೀ ಆಕ್ಸಿಜನ್ನ ಒಂದು 2 ಮಾರ್ಕ್ಗೆ ಅಥವಾ 3 ಮಾರ್ಕ್ಸ್ ಕೇಳ್ಬೋದು, ಇಲ್ಲ ಬರೀ ಕಾರ್ಬನ್ ಡೈಆಕ್ಸೈಡ್ನ 3 ಮಾರ್ಕ್ಸಿಗೆ ಕೇಳ್ಬೋದು. ಸೊ ಎಲ್ಲ ರೀತಿ ಪಾಸಿಬಿಲಿಟಿ ಇದೆ. ಇದೊಂದು ಇಂಪಾರ್ಟೆಂಟ್ ಟಾಪಿಕ್, ಈ ಟ್ರಾನ್ಸ್ಪೋರ್ಟ್ ಆಫ್ ಗ್ಯಾಸಸ್ ಏನಿದೆ ಇದು ಇಂಪಾರ್ಟೆಂಟ್ ಟಾಪಿಕ್, ಇದನ್ನು ಕಲ್ತ್ಕೊಳ್ಳಿ. ನೆಕ್ಸ್ಟ್ ರೆಗ್ಯುಲೇಷನ್ ಆಫ್ ರೆಸ್ಪಿರೇಷನ್, ಇದ್ರ ಬಗ್ಗೆ ಯಾವುದೇ ಮೇಜರ್ ಕ್ವಶನ್ಸ್ ಬರಲ್ಲ, ನಿಮಗೆ MCQ ಅಥವಾ ಫಿಲ್ ಇನ್ the ಬ್ಲಾಂಕ್ಸಲ್ಲಿ ಬರಬಹುದು. Next disorders of respiratory system ಏನಿದೆ ಇದು ಅಗೇನ್ ಇಂಪಾರ್ಟೆಂಟ್. ಇದು ಇಲ್ಲಿ 3 ಡಿಸಾರ್ಡರ್ಸ್ನ ನೋಡ್ತಾ ಇದ್ದೀರಾ, ಆಸ್ತಮಾ, ಎಂಫೆಸಿಮಾ ಮತ್ತು ಆಕ್ಯುಪೇಷನಲ್ ರೆಸ್ಪಿರೇಟರಿ ಡಿಸಾರ್ಡರ್. ಈ ಮೂರಲ್ಲಿ ಕಂಪೇರ್ ಮಾಡಿದ್ರೆ ಎಂಫೆಸಿಮಾ ಸ್ವಲ್ಪ ಫ್ರೀಕ್ವೆಂಟಾಗಿ ಕೇಳಿದ್ದಾರೆ, ಅದನ್ನು ಬಿಟ್ಟರೆ ಆಸ್ತಮಾ ಕೇಳ್ತಾರೆ. ಆಕ್ಯುಪೇಷನಲ್ ರೆಸ್ಪಿರೇಟರಿ ಡಿಸಾರ್ಡರ್ ಸ್ವಲ್ಪ ರೇರಾಗಿ ಕೇಳಿದ್ದಾರೆ. ಸೊ ಮೂರನ್ನು ಸುಮ್ಮನೆ ಹಾಗೆ ಏನು ಯಾವುದರಿಂದ ಕಾಸ್ ಆಗುತ್ತೆ ಇಷ್ಟನ್ನು ನೀವು ನೋಡ್ಕೊಂಡಿದ್ರೆ ನಿಮಗೆ ಹೆಲ್ಪ್ ಆಗುತ್ತೆ. ಸೊ ಇಷ್ಟು ಕೂಡ ನಿಮಗೆ ಈ ಲೆಸನಲ್ಲಿ ಬರುವಂಥ ಇಂಪಾರ್ಟೆಂಟ್ ಟಾಪಿಕ್ಗಳು ಹೇಗೆ ಬರಬಹುದು, ಯಾವುದಕ್ಕೆ ಇಂಪಾರ್ಟೆನ್ಸ್ ಕೊಡಬೇಕು, ಇದನ್ನು ನಿಮಗೆ ಐಡಿಯಾ ಸಿಕ್ಕಿದೆ ಅಂದ್ಕೊಂಡಿದ್ದೀನಿ. Will meet in the next video with a new lesson. Until then, bye.